ನಮಗೆ ಈ ಎಕ್ಸ್ ಸಿ ಎಮ್ಮು ಆ ಪ್ರತಿ ನೈಟು ಮಲ್ಕೊಂಡಾಗ ಆ, ಆ ಒಂದು ಆ ಹೆಣ್ಣು ಮಕ್ಕಳಿಗೆ, ಆ ಹೀರೋಯಿನ್ಗಳಿಗೆ, ಆ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂಥ ಫೇವರ್ಸ್ ಇದೆಯಲ್ಲ, that amounts Prevention of Corruption Act ಕಡೆ, ಅದು ಭ್ರಷ್ಟಾಚಾರದ ಕಾಯ್ದೆ ಕಡೆ ಬರ್ತದೆ. ಹಾಗಾಗಿ ಆ, ನಮಗಿರೋ ಮಾಹಿತಿ ಪ್ರಕಾರ ಇನ್ನೂರಕ್ಕೂ ಹೆಚ್ಚು ಹೀರೋಯಿನ್ಸು ಅಂತ ಇದೆ. ಅವರನ್ನು ತಗೊಂಬಂದವನು ಒಬ್ಬ ಎಮ್ ಎಲ್ ಎ, ಆಮೇಲೆ ವಯಗ್ರ ತೊಗೊಂಬಂದರು ಒಬ್ಬ ಎಮ್ ಎಲ್ ಎ, ಆಮೇಲೆ ಸಾಕಷ್ಟು ಫೇವರ್ಸ್ ತೊಗೊಂಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಮುನ್ನೂರು ಜನ ಈ ಸೆಕ್ಸ್ ಸ್ಕ್ಯಾಂಡಲ್ ಇದ್ದಾರೆ. ಅಂದರೆ ಆ ಮುನ್ನೂರು ಜನ, ಆ ಒಂದು ಇನ್ನೂರಕ್ಕೂ ಹೆಚ್ಚು ಹೀರೋಯಿನ್ಗಳು, ಅಂದರೆ ಆ ಚಿತ್ರನಟಿಯರು, ಆಮೇಲೆ ಜೊತೆಯಲ್ಲಿ ಏನು ಆ, ಒಂದು ಇಬ್ಬರು ಮೂರು ಜನ ಎಮ್ ಎಲ್ ಎಗಳು, ಅವರಿಬ್ಬರು ಕೂಡ ಡಾಕ್ಟ್ರುಗಳು. ನೋಡಿ, ಡಾಕ್ಟ್ರುಗಳು ಒಬ್ಬರು ವಯಗ್ರ ಕೊಡ್ತಾನೆ, ಇನ್ನೊಬ್ಬರು ಆಂಧ್ರ ನಟರು ಕರ್ಕೊಂಬಂದು ಮಲಗಿಸ್ತಾನೆ. ಆಮೇಲೆ ಅವರು ಮಲಗಿ ಒಂದು ನೈಟ್ ಎದ್ದೋದ್ಮೇಲೆ ಹೋಗ್ಬೇಕಾರೆ ಇಂಪೋರ್ಟೆಡ್ ಕಾರುಗಳು, ಐಷಾರಾಮಿ ಕಾರುಗಳು, ಕೋಟ್ಯಾಂತರ ರೂಪಾಯಿ ಒಡವೆಗಳು, ಆ, ಆಮೇಲೆ ಅವ್ರಿಗೆ ಸೀರೆಗಳು, ಬಟ್ಟೆಗಳು, ಅವ್ರ ಕಣ್ಣಿಗೆ ಬೇಕಾದನ್ನು ಕೊಟ್ಟು ಕಳಿಸ್ತಾರೆ. ಕೈ ತುಂಬ ಕ್ಯಾಶು. ಒಂದು ನೈಟ್ ಸುಖಕ್ಕೋಸ್ಕರ ವಯಗ್ರ, ಆ, ಒಂದು ನೈಟ್ ಸುಖಕ್ಕೋಸ್ಕರ ಇಂಪೋರ್ಟೆಡ್ ಕಾರು. ಯಾರಪ್ಪಂದು? ಆ ಸಿ ಎಂ ಕುರ್ಚಿನಲ್ಲಿ ನಮ್ಮದೇ ದುಡ್ಡಲ್ವಾ? ನಮ್ಮನ್ನು ಮುಂಡ ಮುಚ್ಚಿದಲ್ವಾ? ಆರು ಕೋಟಿ ಕನ್ನಡಿಗರು ನಾವೆಲ್ಲ ದಡ್ರು. ನಮಗೆಲ್ಲ ಏನಿದು ಚಿಪ್ಪು, ಕೇಂದ್ರ ಸರ್ಕಾರನೂ ಚಿಪ್ಪು, ರಾಜ್ಯ ಸರ್ಕಾರನೂ ಚಿಪ್ಪು. ಬರೀ ಹಗರಣಗಳು ಮಾಡ್ಕೊಂಡು ಒಬ್ರಿಗೊಬ್ರು ಬೈಕೊಂತಾರೆ. ಜೆ ಡಿ ಎಸ್ ಅವ್ರು ಕಾಂಗ್ರೆಸ್ ಅವ್ರನ್ನ ಬೈತಾರೆ, ಕಾಂಗ್ರೆಸ್ ಅವ್ರು ಬಿ ಜೆ ಪಿನ ಬೈತಾರೆ. ಎಲ್ಲರೂ ಅಣ್ತಂಬಂದ್ರೆ ನಿಮ್ಮನ್ನು ಗೂಬೆ ಮಾಡ್ತಾ ಇದ್ದಾರೆ. ಏನು ಸಿಕ್ತು? ಅದಕ್ಕೇನೆ ಸುಪ್ರೀಂ ಕೋರ್ಟಲ್ಲಿ ಹಾಕ್ತೀವಿ, ತನಿಖೆ ಮಾಡಲಿ. ಆಮೇಲೆ ಇವರೆಲ್ಲರೂ ಒಡೆ ಇವರೆಲ್ಲ ತಗಲಾಕೊಳ್ತಾರೆ. ಎಲ್ಲ ತ ಎಲ್ಲ ತಗಲಾಕೊಳ್ಳಿ.